ಈ ಒಂದು ಪ್ರಶ್ನೆ ವಿಶೇಷವಾಗಿ ಸಾರ್ವಜನಿಕ ಅರ್ಥಶಾಸ್ತ್ರದಲ್ಲಿ ಬರುವಂತಹ ಒಂದು ಪ್ರಶ್ನೆ ಆಗಿದೆ. ಸೊ ಇದನ್ನು ಈಗಾಗಲೇ ಹಿಂದಿನ KSET ಮತ್ತು NET ಎಕ್ಸಾಮ್ಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಸೊ ಅದರೊಂದಿಗೆ ನಿಮಗೆ ಪಿ ಯು ಲೆಕ್ಚರ್ ರಿಕ್ರೂಟ್ಮೆಂಟ್ ಆಯಿತು ಅಥವಾ ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ಕೂಡ ಈ ರೀತಿಯಾದ ಪ್ರಶ್ನೆಗಳು ಬರ್ತಿರ್ತಾವೆ. ಸೊ ಭಾಳ ಸರ್ತಿ ನಮಗೆ ಆ ಕ್ವಶನ್ಸ್ಗಳು ಹೇಗಿರ್ತಾವೆ ಅಂದ್ರೆ ಆಲ್ಮೋಸ್ಟ್ ಟ್ವಿಸ್ಟ್ ಕ್ವಶನ್ಸ್ನೇ ಜಾಸ್ತಿ ಕೇಳ್ತಿರ್ತಾರೆ. ಡೈರೆಕ್ಟ್ ಕ್ವಶನ್ ಇರ್ತವೆ, ಬಟ್ ಬಹಳ ಕಡಿಮೆ ಸಂಖ್ಯೆಯಲ್ಲಿ ಬರ್ತಾ ಇದ್ದಾವೆ. ಈಗ ರೀಸೆಂಟ್ಲಿ ನಮಗೆಲ್ಲ ಗೊತ್ತಿದೆ, KSET ಮತ್ತು NET ಎಕ್ಸಾಮ್ದು ಕ್ವಶನ್ ಪೇಪರ್ ನೋಡಿದರೆ ನಮ್ಗೆ ಅರ್ಥ ಆಗುತ್ತೆ. ಸೊ ಭಾಳ ಈ ಕಡಿಮೆ ಕ್ವಶನ್ಸ್ಗಳು ಡೈರೆಕ್ಟಾಗಿ ಕೇಳ್ತಾ ಇರ್ತಾರೆ, ಭಾಳ ಡಿಫಿಕಲ್ಟು ಮತ್ತು ಟ್ವಿಸ್ಟ್ ಮಾಡಿನೇ ಜಾಸ್ತಿ ಕ್ವಶನ್ಸನ್ನು ಕೇಳ್ತಿದ್ದಾರೆ. ಅಂದರೆ ನಮ್ಮ ಟೈಮ್ ವೇಸ್ಟ್ ಎಲ್ಲಿ ಆಗುತ್ತೋ ಅಲ್ಲಿ ಜಾಸ್ತಿ ಏನು ಮಾಡ್ತಾ ಇದ್ದಾರೆ, ಅಂಥ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಭಾಳ ಜನಕ್ಕೆ ಈ ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕೆ ಟೈಮ್ ಭಾಳ ಬೇಕಾಗತ್ತೆ. ಸೊ ಅಷ್ಟು ಕಡಿಮೆ ಅವಧಿಯಲ್ಲಿ ಉತ್ತರಿಸ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ವಿತಿನ್ ಟೈಮಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಟಚ್ ಮಾಡೋಕ್ಕಾಗಂಗಿಲ್ಲ. ಸೊ ಅದು ಒಂದು ದೊಡ್ಡ ಕೆಲಸನೇ ಅಂತ ಹೇಳ್ಬೋದು. ನೀವು ಕೂಡ ಈಗ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದರೆ ನೀವು ಏನು ಮಾಡಬೇಕು ಅಂತಂದ್ರೆ ಮೊದಲು ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗಿದೆ. ಅವರು ಟೈಮನ್ನು ಹೇಗೆ ಕನ್ಸ್ಯೂಮ್ ಮಾಡಬೇಕು ಅಂತ ತಿಳ್ಕೊಂಡೇ ಪ್ರಶ್ನೆಗಳನ್ನ ತೆಗಿತಾ ಇದ್ದಾರೆ. ಸೊ ಅಂಥ ಸಂದರ್ಭದಲ್ಲಿ ನಾವು ಟೈಮ್ ವಿತಿನ್ ಟೈಮಲ್ಲಿ ಕ್ವಶನ್ಸ್ಗೆ ಹೇಗೆ ಆನ್ಸರ್ ಮಾಡಬೇಕು ಅನ್ನೋದನ್ನು ನಾವು ಕಲಿಬೇಕಾಗಿದೆ. ಸೊ ಅದೇ ಭಾಳ ಇಂಪಾರ್ಟೆಂಟ್. ಅಂದರೆ ಅದಕ್ಕೆ ಹೇಳ್ತೀನಿ ನೋಡಿ, knowledge is also very important, but skill is also very important than knowledge. It means that presentation is more important than knowledge ಅಂತ ಕೂಡ ನಾವು ಹೇಳ್ತಾ ಇರ್ತೀವಿ ಭಾಳ ಸಲ. ಯಾಕಂತಂದ್ರೆ ನಮ್ಮ ಹತ್ರ ನಾಲೆಜ್ ಇರುತ್ತೆ, ಬಟ್ ಅದನ್ನು ಈ ಈ ರೀತಿಯಾಗಿ ಟ್ವಿಸ್ಟ್ ಮಾಡಿದ್ರಂದರೆ ಅದನ್ನು ಬೇಗ ನಮಗೆ ಬೇಗ ನಮ್ಗೆ ಆ ಕ್ವಶನ್ನ ಕ್ಯಾಚ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಅಂಥ ಒಂದು ಕ್ವಶನನ್ನು ನಾನು ಇಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀನು. ಇದು ಈಗಾಗಲೇ ನಾನು ನಮ್ಮ ಒಂದು ಕೋಚಿಂಗ್ ಬ್ಯಾಚ್ಗಳಲ್ಲಿ ಪಿ ಯು ಲೆಕ್ಚರ್ ರಿಕ್ರೂಟ್ಮೆಂಟ್ ಆಗಿರ್ಬೋದು ಅಥವಾ KSET NET ಎಕ್ಸಾಮ್ಗೆ ಇರುವಂತಹ ಕ್ಲಾಸಸ್ಗಳಲ್ಲಿ ಅಥವಾ ಟೆಲಿಗ್ರಾಮ್ ಪೇಯ್ಡ್ ಕ್ಲಾಸಸ್ಗಳಲ್ಲಿ ಇಂತಹ ಕ್ವಶನ್ಸ್ಗಳಿಗೆ ಸಂಬಂಧಪಟ್ಟಂತೆ ಇನ್ಫಾರ್ಮೇಷನ್ ಆಲ್ರೆಡಿ ನಮ್ಮ ಕ್ಲಾಸಸ್ಸಲ್ಲಿ ಇದೆ. ಸೊ ಆದರೆ ಅಲ್ಲಿ ನಾನು ಕೂಡ ಕ್ವಶನ್ಸನ್ನು ಕೊಟ್ಟಿರ್ತೀನಿ, ಬಟ್ ಸ್ವಲ್ಪ ಬಹಳ ಡಿಫಿಕಲ್ಟ್ ಇರುವಂಥ ಕ್ವಶನ್ಸನ್ನು ನಾನು ಡೈರೆಕ್ಟಾಗಿ ಕೊಟ್ಟರೆ ಅರ್ಥ ಆಗಂಗಿಲ್ಲ. ಸ್ವಲ್ಪ ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ರೆ ಬೆಟರ್ ಆಗುತ್ತೆ ಅಂತ ತಿಳ್ಕೊಂಡು ಇಲ್ಲಿ ನಾನು ಹೇಳ್ತಾ ಇದ್ದೀನಿ. ಸೊ ನೋಡಿ, ಫಾರ್ ಎಕ್ಸಾಂಪಲ್ ಫಸ್ಟ್ ಕ್ವಶನ್ ಹೇಗಿದೆ, ಸೊ ಯಾವುದಕ್ಕೆ ಸಂಬಂಧಪಟ್ಟಿದೆ, ಸೊ ಇದನ್ನು ಬಹಳ ವಿಶೇಷವಾಗಿ ನಾವು ಗಮನಿಸಬೇಕಾಗತ್ತೆ. ಇಲ್ಲಿ ಬರಿದಾಗುವಿಕೆಯು ಸಾರ್ವಜನಿಕ ಸರಕುಗಳ ಮೂಲ ಲಕ್ಷಣ ಅಂತ ಹೇಳ್ತಾರೆ. ನೋಡಿ ಕ್ವಶನ್ ಹೇಗಿದೆ, ಬರಿದಾಗುವಿಕೆ ಅಲ್ಲ ಇದು, ಬರಿದಾಗದಿರುವಿಕೆಯು ಅಂತಿದೆ. ಸೊ ಕ್ವಶನ್ ಹೇಗಿದೆ ನೋಡಿ, ನಮಗೆಲ್ಲ ಸಂಪನ್ಮೂಲಗಳು ಅಂತ ಕರಿತೀವಿ ನಾವು, ಬರಿದಾಗುವಿಕೆ ಸಂಪನ್ಮೂಲಗಳು ಮತ್ತು ಬರಿದಾಗದಿರುವ ಸಂಪನ್ಮೂಲಗಳು ಅಂತ ಕರಿತಿರ್ತೀವಿ ನೋಡಿ. ಸೊ ಆ ಥರ ಸಾರ್ವಜನಿಕ ಸರಕುಗಳು ಹೇಗಿದಾವೆ ಅಂತಂದ್ರೆ ಬರಿದಾಗದಿರುವಿಕೆಯ ಲಕ್ಷಣ ಹೊಂದಿದಾವೆ. ಇದು ಸರಿನೋ ತಪ್ಪು ಅನ್ನೋದು ಆನ್ಸರ್ ಮಾಡ್ಬೇಕು ನಾವೀಗ. ನೆಕ್ಸ್ಟು, ಸಾರ್ವಜನಿಕ ಸರಕುಗಳು ಅಂದರೆ ಮತ್ತೇನಲ್ಲ, ಸರ್ಕಾರ ಏನು ಮಾಡುತ್ತಂದ್ರೆ ಜನರಿಗೆ, ಜನರ ಕಲ್ಯಾಣಕ್ಕಾಗಿ ಏನು ಪ್ರೊವೈಡ್ ಮಾಡುತ್ತಲ್ಲ ಅಂಥವುಗಳಿಗೆ ನಾವೇನು ಕರಿತೀವಿ ಅಂದ್ರೆ ಸಾರ್ವಜನಿಕ ಸರಕುಗಳು ಅಂತ ಕರಿತೀವಿ. ಇದನ್ನು ಸಮಗ್ರ ಸಾರಿ ಸಾರ್ವಜನಿಕ ಅರ್ಥಶಾಸ್ತ್ರದಲ್ಲಿ ಈ ಒಂದು ಸರ್ಕಾರದ ಆದಾಯ ಮತ್ತು ವೆಚ್ಚ ಅಂತ ಡಿಸ್ಕಷನ್ ಮಾಡೋ ಸಂದರ್ಭದೊಳಗೆ ಈ ಸಾರ್ವಜನಿಕ ಸರಕುಗಳು ಅನ್ನೋದು ಬಹಳ ಇಂಪಾರ್ಟೆಂಟ್ ಇರುವಂಥ ಕಾನ್ಸೆಪ್ಟನೇ ಇದೆ. ಸೊ ಆಗಿದ್ಮೇಲೆ ಉದಾಹರಣೆಗೆ ಏನು ಈ ಶಿಕ್ಷಣ, ಆರೋಗ್ಯ ಕೊಡುವಂಥದ್ದು, ಆಮೇಲೆ ಬೀದಿ ದೀಪಗಳಾಗಿರ್ಬೋದು, ರಕ್ಷಣೆಗಳನ್ನು ಕೊ ರಕ್ಷಣೆ ಕೊಡುವಂಥದ್ದು, ಇದೆಲ್ಲವೂ ಕೂಡ ಸರ್ಕಾರ ಮಾಡುವಂಥ ಕೆಲಸನ ಹೌದು. ಇವಕ್ಕೆಲ್ಲವಕ್ಕೂ ಕೂಡ ನಾವೇನು ಕರಿಬೇಕಾಗತ್ತಂದರೆ ಸಾರ್ವಜನಿಕ ಸರಕುಗಳು ಅಂತ ಕರಿಬೇಕಾಗತ್ತೆ. ಸೊ ಹಾಗಿದ್ಮೇಲೆ ಇದು ಫಸ್ಟ್ ಏನಾಗಿದೆ, ಪ್ರತಿಪಾದನೆ ಈ ರೀತಿಯಾಗಿ ಕೊಟ್ಟಿದ್ದಾರೆ. ನೆಕ್ಸ್ಟು ವಿವೇಚನೆಗೆ ಸಂಬಂಧಪಟ್ಟಂತೆ ಹೇಗಿದೆ ಕ್ವಶನು, ಸಾರಿ ಅದರ ಒಂದು ವಿಚಾರ ಹೇಗೆ ಕೊಟ್ಟಿದ್ದಾರೆ ಅಂತಂದ್ರೆ, ಸಾರ್ವಜನಿಕ ಸರಕೊಂದನ್ನು ಯಾವನೇ ಒಬ್ಬ ಗ್ರಾಹಕ ಬಳಸಿದ್ದಲ್ಲಿ ಇತರೆ ಯಾವ ಗ್ರಾಹಕನನ್ನು ಹೊರತು ಪಡಿಸಿದಂತಾಗುವುದಿಲ್ಲ. ನೋಡಿ ಹೇಗಿದೆ ಕ್ವಶನು, ನಮಗೆ ಇದನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಟೈಮ್ ಸಿಗುತ್ತೆ, ಟೈಮ್ ಹೋಗುತ್ತೆ. ನಾವೇನಾದರೂ ಸ್ವಲ್ಪ ಯಾಮಾರಿದ್ರೂ ಕೂಡ ಈ ಕ್ವಶನ್ ಗೊತ್ತೇ ಆಗೋದಿಲ್ಲ. ಸೊ ಇಲ್ಲಾಂದರೆ ರಾಂಗ್ ಇನ್ನು ಏನು ಮಾಡ್ತೀವಿ, ಅದನ್ನು ಉಲ್ಟಾ ತಿಳ್ಕೊಂಡ್ಬಿಡ್ತೀವಿ ನಾವು. ಎಸ್, ಆ ಶಬ್ದಗಳು ಹೇಗಿದೆ ನೋಡಿ, ಹೊರತುಪಡಿಸಿದಂತಾಗುವುದಿಲ್ಲ ಅಂದರೆ ಹೊರಗಿಡಲಾಗುವುದಿಲ್ಲ ಅಂತ ಅರ್ಥ. ಆತನ ಆ ಸರಕನ್ನು ಬಳಕೆ ಮಾಡೋದ್ರಿಂದ ಹೊರಗಿಡಲಾಗುವುದಿಲ್ಲ ಅಂದರೆ ಹೇಗೆ ಇದು? ಎಸ್, ಈಗ ಉದಾಹರಣೆಗೆ ಒಂದು ಸರಕಿದೆ. ಈ ಸರಕನ್ನು ಒಬ್ಬ ವ್ಯಕ್ತಿ ಬಳಕೆ ಮಾಡ್ತಾನೆ ಅಂತ ತಿಳ್ಕೊಂಡು ಈ ಸರಕನ್ನು ಇನ್ನೊಬ್ಬ ವ್ಯಕ್ತಿಗೆ ಬಳಕೆ ಮಾಡಂಗಿಲ್ಲ ಅಂತ ಹೇಳಕ್ಕೆ ಬರಂಗಿಲ್ಲ. ಆ ವ್ಯಕ್ತಿನೂ ಕೂಡ ಈ ಸರಕನ್ನು ಬಳಕೆ ಮಾಡಬಹುದು. ಅಂತಹ ಒಂದು ಸರಕಂದರೆ ಯಾವುದದು? ಸಾರ್ವಜನಿಕ ಸರಕನ ಆಗಿರುತ್ತೆ. ಓಕೆನಾ? ಹಾಗಿದ್ಮೇಲೆ ಉದಾಹರಣೆಗೆ ಬೀದಿ ದೀಪ ಅಂತ ಕರಿತೀವಿ ನಾವು. ಬೀದಿ ದೀಪ ಗ್ರಾಮೀಣ ಪ್ರದೇಶದಲ್ಲಿ ಹಾಕಿರ್ತಾರೆ ನೋಡಿ, ಅಥವಾ ಹಳ್ಳಿಗಳಲ್ಲಿ ಸಿಟಿಗಳಲ್ಲಿ ಹಾಕಿರ್ತಾರೆ. ಆ ಬೀದಿ ದೀಪಗಳು ಎಲ್ಲರೂ ಕೂಡ ಬೆಳಕ ತೆಗೆದುಕೊಳ್ತಿರ್ತಾರೆ, ಎಲ್ಲರೂ ಕೂಡ ಬೆಳಕಲ್ಲಿ ತಿರುಗಾಡ್ತಿರ್ತಾರೆ. ಅದರಲ್ಲಿ ಇಲ್ಲ ಆತ ಒಬ್ಬ ಆ ಬೆಳಕಲ್ಲಿ ಹೋಗಿದ್ದಾನೆ, ಇನ್ನೊಬ್ಬ ಅಲ್ಲಿ ಹೋಗಬಾರ್ದು ಅಂತ ರೂಲ್ಸ್ ಇಲ್ಲ. ಶಿಕ್ಷಣ ತೆಗೆದುಕೊಳ್ಳೋಣ. ಶಿಕ್ಷಣದಲ್ಲಿ ಗೋರ್ಮೆಂಟ್ ಪ್ರೊವೈಡ್ ಮಾಡುವಂಥ ಎಜುಕೇಷನು ಯಾರಿಗೂ ಕೂಡ ರೆಸ್ಟ್ರಿಕ್ಷನ್ಸ್ ಇಲ್ಲ. ಒಬ್ಬ ವ್ಯಕ್ತಿ ಫ್ರೀ ಅಡ್ಮಿಷನ್ ತೆಗೆದುಕೊಂಡ ಅಂತಂದರೆ ಮತ್ತೊಬ್ಬ ವ್ಯಕ್ತಿ ತೊಗೋಬಾರ್ದಂತೇನಿಲ್ಲ. ಸೊ ಎಲ್ಲರಿಗೂ ಕೂಡ ಅವಕಾಶ ಇದೆ. ಹಾಗಿದ್ಮೇಲೆ ಸಾರ್ವಜನಿಕ ಸರಕುಗಳು ಅನ್ನೋದು ಹೇಗಿದೆ ಅಂದ್ರೆ ಪ್ರತಿಯೊಬ್ಬರು ಕೂಡ ಬಳಕೆ ಮಾಡ್ಕೊಳ್ಳಿಕ್ಕೆ ಯೋಗ್ಯವಾಗಿರುವಂತಹ ಸರಕುಗಳು, ಅಲ್ಲಿ ಯಾವುದೇ ರೆಸ್ಟ್ರಿಕ್ಷನ್ಸ್ ಇಲ್ಲ. ಸೊ ಹಾಗಿದ್ಮೇಲೆ ಇದು ಏನು ಕರೆಕ್ಟ್ ಆಗತ್ತಾ ರಾಂಗ್ ಆಗತ್ತಾ ಅಂತ ಬಂದಾಗ ಹಂಗೆ ನೋಡಿದರೆ ಎರಡೂ ಕೂಡ ಒಂದು ರೀತಿ ಕರೆಕ್ಟೇ ಆಗ್ತಾವ. ಓಕೆನಾ? ಎರಡು ಎರಡು ಲಕ್ಷಣ ಕರೆಕ್ಟೇ, ಬಟ್ ಅದಕ್ಕೆ ಇನ್ಫಾರ್ಮೇಷನ್ ನೆಕ್ಸ್ಟ್ ಸ್ಲೈಡಲ್ಲಿ ಕೊಡ್ತೀನಿ, ನಾನು ಡೀಟೇಲಾಗಿ ಕೊಡ್ತೀನಿ. ಬಟ್ ನೀವೀಗ ಕನ್ಫರ್ಮ್ ಮಾಡ್ಕೊಳ್ಳಿ ಇದರೊಳಗೆ ಯಾವುದು ಕರೆಕ್ಟು ಆಗಬಹುದು ಅಂತೇಳಿ ವಿಚಾರ ಮಾಡಿ ನೋಡಿ. ಬಹಳ ವಿಶೇಷವಾಗಿ ಕನ್ಫ್ಯೂಷನ್ ಆಗುವಂಥದ್ದು ಹೇಗಿದೆ ಅಂದ್ರೆ ಎ ಮತ್ತು ಆರ್ ಎರಡೂ ಸರಿಯಾಗಿದಾವ, ಆದ್ರೆ ಸರಿಯಾದ ವಿವರಣೆ ಅಲ್ಲ. ಎ ಸರಿಯಾದ ವಿವರಣೆ ಅಂತ ಅಥವಾ ಆರ್ ಅನ್ನೋದು ಎನ ಸರಿಯಾದ ವಿವರಣೆ ಅಲ್ಲ ಅಂತ ಹೇಳ್ತಾ ಇದೆ. ಅದೇ ರೀತಿ ಸೇಮ್ ಕ್ವಶನ್ ಉಲ್ಟಾ ನೋಡಿ, ಎರಡೂ ಸರಿಯಾಗಿದೆ, ಆದರೆ ಆರ್ನ ಎ ಅಥವಾ ಏನು ಆರ್ಗೆ ಅದು ಆರು ಏನಾಗಿದೆ ಅಂದರೆ ಎಯ ಸರಿಯಾದ ವಿವರಣೆ ಅಲ್ಲ, ಅದು ಸರಿಯಾದ ವಿವರಣೆ ಆಗಿದೆ ಅಂತ ಹೇಳ್ತದ. ಓಕೆ, ಆಗಿದೆ, ಇಲ್ಲಿ ಆಗಿಲ್ಲ, ಆಗಿದೆ, ಇಷ್ಟು ದೊಡ್ಡ ಕನ್ಫ್ಯೂಷನ್ ಆಗಿಬಿಡುತ್ತೆ. ಸೊ ಎಕ್ಸಾಕ್ಟ್ಲಿ ಎರಡು ಭಾಳ ಸಿಮಿಲರ್ ಆನ್ಸರ್ ಅದಾವ, ಬಟ್ ನಮಗೆ ಇವೆರಡು ಕರೆಕ್ಟ್ ಆದರೂ ಕೂಡ ಬಟ್ ಇದು ಕಾರಣ ಪರಿಣಾಮ ಹೌದು ಅಲ್ಲೋ ಅದು ಕನ್ಫರ್ಮ್ ಆಗಬೇಕೀಗ. ನೆಕ್ಸ್ಟ್ ಮತ್ತೊಂದಿದೆ, ಎರಡು ಒಂದು ವೇಳೆ ಎರಡು ಪರಸ್ಪರ ಸಂಬಂಧಗಳಿಲ್ಲ ಅಂತ ಹೇಳುತ್ತೆ. ನಿಜವಾಗ್ಲೂ ಸಂಬಂಧ ಇಲ್ವಾ? ಎಸ್, ವಿಚಾರ ಮಾಡಬೇಕು, ಅದು ನೆಕ್ಸ್ಟ್ ಹೇಳ್ತೀನಿ ನಾನು ಎರಡು ಕೂಡ. ಆಮೇಲೆ ನೆಕ್ಸ್ಟು ಎರಡು ಒಂದು ಎ ಸರಿಯಲ್ಲ, ಆರು ಮಾತ್ರ ಸರಿಯಾಗಿದೆ ಅಂತ ಹೇಳುತ್ತೆ. ಸೊ ನೀವೀಗ ಮೊದಲು ಏನು ಮಾಡಿ ಕನ್ಫರ್ಮೇಷನ್ ಮಾಡ್ಕೊಳ್ಳಿ ಯಾವುದು ಕರೆಕ್ಟು ಅಂತೇಳಿ, ಓಕೆನಾ? ನಾನು ನೆಕ್ಸ್ಟ್ ಸ್ಲೈಡಲ್ಲಿ ಅದ್ರ ಬಗ್ಗೆ ಹೇಳ್ತೀನಿ, ಯಾವುದು ಕರೆಕ್ಟ್ ಆಗುತ್ತೆ ಅಂತ ಹೇಳ್ತೇನೆ, ಓಕೆನಾ? ಸೊ ಇಷ್ಟು ಕ್ಲಿಯರ್ ಇದೆಯಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಿದೆ, ಸಾರ್ವಜನಿಕ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಿದೆ, ಸ್ಪೆಷಲ್ ಆಗಿ ಸಾರ್ವಜನಿಕ ಸರಕುಗಳಿಗೆ ಸಂಬಂಧಪಟ್ಟಿರುವಂತಹ ಕಾನ್ಸೆಪ್ಟ್ ಆಗಿದೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಕ್ವಶನ್ ಆಗಿದೆ ಅಂತ ಅರ್ಥ. ಓಕೆ, ನಾ ಹಿಂದಿನ ಸ್ಲೈಡಲ್ಲಿ ಏನು ಹೇಳಿದ್ನಲ್ಲ, ಸೊ ಅದರ ಒಂದು ವಿಷಯ ಮತ್ತು ಇನ್ನಷ್ಟು ವಿವರಣೆ ಮತ್ತು ಇನ್ನಷ್ಟು ಕ್ಲಾರಿಫಿಕೇಷನ್ ಕೊಡೋ ಸಲುವಾಗಿ ಈ ಸ್ಲೈಡನ್ನು ನಿಮಗೆ ಹೇಳ್ತಾ ಇದ್ದೇನೆ. ಸೊ ಈ ಸ್ಲೈಡಲ್ಲಿ ಸ್ವಲ್ಪ ಗಮನಿಸಿ ನಾವು ಏನಿದೆ ಅಂತಂದರೆ ಇಂಪಾರ್ಟೆಂಟಾಗಿ ನಾವು ಗಮನಿಸಬೇಕಾಗಿರುವಂಥದ್ದು ಅಲ್ಲಿ ಎರಡು ವಿಚಾರಗಳನ್ನು ಅವರು ಹೇಳಿದ್ದಾರೆ. ಒಂದು ವಿವೇಚನೆಗೆ ಸಂ ಸಾರಿ ಪ್ರತಿಪಾದನೆ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂದ್ರೆ ಬರಿದಾಗುವಿಕೆ ಬಗ್ಗೆ ಹೇಳಿದ್ದಾರೆ. ಇನ್ನೊಂದು ವಿವೇಚನೆ ಹೇಗಿದೆ ಅಂದ್ರೆ ಬರಿದಾಗದಿರುವಿಕೆ ಅಥವಾ ಹೊರಗಿಡಲಾಗಲು ಸಾಧ್ಯವಿಲ್ಲ ಅನ್ನೋದ್ರ ಬಗ್ಗೆ ಕ್ವಶನ್ ಇದೆ. ನೀವು ಮತ್ತೊಂದು ಸಲ ಬ್ಯಾಕ್ ಹೋಗಿ ಆ ಕ್ವಶನ್ ಸರಿಯಾಗಿ ನೋಡ್ಕೊಳ್ರಿ. ಸೊ ಅದಕ್ಕೆ ಕ್ವಶನ್ ಹೇಗಿದೆ, ಸೊ ನಾ ಇಲ್ಲಿ ಏನು ಆನ್ಸರ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ಸರಿಯಾಗಿ ನೋಡ್ಕೊಳ್ರಿ. ಯಾಕಂದರೆ ನಿಮಗೆ ಇನ್ನೊಂದು ವಿಷಯ ಅನಿಸ್ತಿರ್ಬೇಕು, ಇದು ಇಷ್ಟ್ಯಾಕೆ ಎಕ್ಸ್ಪ್ಲನೇಷನ್ ಅವಶ್ಯಕತೆ ಇದೆಯಾ ಅಂತೇಳಿ ನಿಮ್ಗೆ ಕ್ವಶನ್ ಮಾರ್ಕ್ ಬಂದರೆ, ನಿಮ್ಮ ಮೈಂಡಲ್ಲಿ ಅದು ಬಂದಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟೊಂದು ಎಕ್ಸ್ಪ್ಲನೇಷನ್ ಅವಶ್ಯಕತೆ ಇದೆ. ಯಾಕಿದೆ ಅಂತ ನಮ್ಗೆ ಎಕ್ಸಾಮಲ್ಲಿ ಇಷ್ಟು ಬರೆಯಂಗಿಲ್ಲ, ನಮ್ಗೆ ಗೊತ್ತಿದೆ. ಬಟ್ ಆದರೆ ನಾವು ಒಂದು ಕ್ವಶನ್ಗೆ ಇರುವಂತಹ ಆನ್ಸರನ್ನು ಕಂಡುಕೊಳ್ಳುವಂತಹ ಸಂದರ್ಭದಲ್ಲಿ ಉಳಿದ ಎಷ್ಟೋ ಪ್ರಶ್ನೆಗಳಿಗೆ ಆನ್ಸರ್ ಸಿಕ್ಬಿಡುತ್ತೆ ನಮಗೆ. ಅದು ಬಹಳ ಇಂಪಾರ್ಟೆಂಟ್. ಅವರು ಇದೇ ಕ್ವಶನ್ನ ರಿಪೀಟ್ ಅಂತೂ ಕೇಳೋದಿಲ್ಲ, ಅದು ಗೊತ್ತಿದೆ. ಬಟ್ ಇದೇ ಕಾನ್ಸೆಪ್ಟ್ ಮೇಲೆ ಬೇರೆ ರೀತಿ ಕ್ವಶನ್ ಕೇಳ್ತಾರೆ, ಆವಾಗ ಈ ಎಕ್ಸ್ಪ್ಲನೇಷನ್ ಹೆಲ್ಪ್ ಆಗುತ್ತೆ. ಎಸ್, ಇದು ಹೀಗಿದೆ, ಇದು ಈ ರೀತಿಯಾದ ರಿಲೇಷನ್ಶಿಪ್ ಹೊಂದಿದೆ, ಸೊ ಹಾಗಾಗಿ ನಾವು ಇದನ್ನು ಇದಕ್ಕೆ ಇದು ಆನ್ಸರ್ ಆಗುತ್ತೆ ಅನ್ನೋದು ಕನ್ಫರ್ಮೇಷನ್ ಸಿಗುತ್ತೆ. ಸೊ ಹಾಗಾಗಿ ಒಂದು ಕ್ವಶನನ್ನು ಹಿಡ್ಕೊಂಡ್ರೆ ಆ ಕ್ವಶನ್ ಏನಿದೆ, ಎಂತ ಏನು, ಎಲ್ಲಿಗೆ ಏನು ಸಂಬಂಧಪಟ್ಟಿದೆ ಅನ್ನೋ ಪ್ರ ಪರಿಪೂರ್ಣವಾಗಿ ತಿಳ್ಕೊಳ್ಬೇಕಾಗತ್ತೆ. ಅಂದಾಗಲೇ ಆ ಸಬ್ಜೆಕ್ಟನ್ನು ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಓಕೆ, ಸೊ ಇವಾಗ ನೋಡೋಣ. ಸೊ ಫಸ್ಟಿಗೆ ಅರ್ಥ ಮಾಡ್ಕೊಳ್ಬೇಕಾಗಿದ್ದು ಪ್ರತಿಪಾದನೆ ಏನಿದೆ. ಎಸ್, ಬರಿದಾಗುವಿಕೆ ಅಂತಂದ್ರೆ ಇದಕ್ಕೆ ನಾವು ಇಂಗ್ಲೀಷ್ ಒಳಗೆ ನಾನ್ ರಿವಲ್ರಿ ಅಂತೇಳಿ ಕರಿತೀವಿ. ಆಮೇಲೆ ಎಂಬುದು ಸಾರ್ವಜನಿಕ ಸರಕುಗಳ ಪಬ್ಲಿಕ್ ಗೂಡ್ಸ್ ಅಂತ ಕರಿತೀವಿ. ಸಾರ್ವಜನಿಕ ಸರಕು ಅಂದರೆ ಕನ್ನಡ ಪಬ್ಲಿಕ್ ಗೂಡ್ಸ್ ಅಂತ ಕರಿತೀವಿ. ಮೂಲ ಲಕ್ಷಣವಾಗಿದೆ. ಹೌದು, ಇದು ಸರಿಯಾದ ಹೇಳಿಕೆಯೂ ಕೂಡ ಆಗಿದೆ. ಯಾಕಂದರೆ ಯಾಕಂದರೆ ಸಾರ್ವಜನಿಕ ಸರಕುಗಳು ಉದಾಹರಣೆಗೆ ಬೀದಿ ದೀಪ ಆಗಿರ್ಬೋದು, ಗಾಳಿ ಆಗಿರ್ಬೋದು, ಅಥವಾ ರಾಷ್ಟ್ರೀಯ ರಕ್ಷಣೆ ಸೇವೆಗಳನ್ನು ಕೊಡುವಂಥದ್ದಾಗಿರ್ಬೋದು, ಇವೆಲ್ಲ ಸರ್ಕಾರದ ಸಾರ್ವಜನಿಕ ಸರಕುಗಳು ಅಂತಲೇ ಅರ್ಥ. ಹಾಗಾಗಿ ಇವು ಹೆಂಗಾಗಿರ್ತಾವೆ ಅಂದ್ರೆ ನಾನ್ ರಿವಲ್ರಸ್ ಅಂತ ಕರಿತೀವಿ ನಾವು. ಅಂದರೆ ಆಗಿರುತ್ತವೆ, ಅಂದರೆ ಹೊರಗಿಡಲಾಗದ, ಅಂದರೆ ಒಂದು ರೀತಿ ನೋಡಿ, ಅಂದರೆ ಒಬ್ಬ ವ್ಯಕ್ತಿ ಬಳಸುವುದರಿಂದ ಇತರರಿಗೆ ಬಳಸಲು ತೊಂದರೆ ಆಗುವುದಿಲ್ಲ.
ಎಸ್, ಹಾಗಾಗಿ ಇವು ಏನಾಗೋದಿಲ್ಲ ಅಂದ್ರೆ ಬರಿದಾಗುವುದಿಲ್ಲ ಅಂಥೇಳಿ. ಬರಿದಾಗುವಿಕೆ, ಬರಿದಾಗದಿರುವಿಕೆ, ಬರಿದಾಗುವಿಕೆ ಅಲ್ಲ, ಬರಿದಾಗದಿರುವಿಕೆ ಶಬ್ದ ಇದೆ ನೋಡಿ, ಬರಿದಾಗದಿರುವಿಕೆ ಸ ಲಕ್ಷಣವನ್ನು ಹೊಂದಿದೆ. ಅಂದರೆ ಈಗ ಬೀದಿ ದೀಪ ಅನ್ನೋದು ಒಬ್ಬ ವ್ಯಕ್ತಿ ಭಾಳ ಹೊತ್ತು ಆ ಬೆಳಕಿನಲ್ಲಿ ಕುಂತು ಕೆಲಸ ಮಾಡ್ತಾ ಇದ್ದಾನೆ, ಹಂಗಂತ ತಿಳ್ಕೊಂಡು ಆ ಬೆಳಕದಿಂದ ಬೆಳಕು ನಾಶ ಆಗೋದಿಲ್ಲ, ಅದು ಮತ್ತೊಬ್ಬನು ಕೂಡ ಮತ್ತೊಬ್ಬನು ಕೂಡ ಅದೇ ಬೆಳಕನ್ನು ಯೂಸ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ಕಂಪ್ಲೀಟಾಗಿ ಅದು ಯಾವಾಗಲೂ ಕೂಡ ಇರುತ್ತೆ ಅಂತ ಅರ್ಥ. ಸೊ ಹಾಗಾಗಿ ಅದು ಬರಿದಾಗುವುದಿಲ್ಲ ಅನ್ನೋದು ಕನ್ಫರ್ಮ್ ಆಯ್ತು. ಈಗ ಕ್ವಶನ್ ಇಲ್ಲೇ ಕೇಳಿ, ಕ್ವಶನ್ ಹಿಂಗೂ ಕೇಳಬಹುದು. ಓಕೆ, ಈ ಕೆಳಗಿನವುಗಳಲ್ಲಿ ಯಾವುದು ಸರಿ ಅಂತ ಕ್ವಶನ್ ಕೇಳಿ. ಎಸ್, ಸಾರ್ವಜನಿಕ ಸರಕುಗಳು ಬರಿದಾಗು ಬರಿದಾಗುತ್ತವೆ, ಬರಿದಾಗದಿರುವಿಕೆ ಗುಣಲಕ್ಷಣ ಹೊಂದಿವೆ, ಹೀಗೆಲ್ಲ ಕ್ವಶನ್ ಕೇಳಿದಾಗ ಆನ್ಸರ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಈ ಒಂದು ನಿಟ್ಟಿನಲ್ಲಿ ಇದನ್ನು ಅರ್ಥ ಮಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಇದೆ. ಇನ್ನು ನೆಕ್ಸ್ಟು ಇದು ಫಸ್ಟ್ ಕ್ಲಿಯರ್ ಆಯಿತಾ? ಎ ಪ್ರತಿಪಾದನೆ ಕರೆಕ್ಟ್ ಇದೆ ಅನ್ನೋದು ಕನ್ ಕನ್ಫರ್ಮ್ ಆಯಿತು, ಸರಿಯಾಗಿದೆ. ಇನ್ನು ನೆಕ್ಸ್ಟ್ ನಾವು ನೋಡ್ತಾ ಇದ್ದೀವಿ ವಿವೇಚನೆ ಏನು ಹೇಳಲಾಗಿದೆ. ಎಸ್, ಇದು ಸಾರ್ವಜನಿಕ ಸರಕೊಂದನ್ನು ಯಾವನೋ ಒಬ್ಬ ಗ್ರಾಹಕನು ಬಳಸಿದರೆ ಇತರ ಗ್ರಾಹಕರನ್ನು ಹೊರ ಹೊರತುಪಡಿಸಲು ಸಾಧ್ಯವೇ ಇಲ್ಲ ಅಂತಿದೆ. ಹಾಗಿದ್ಮೇಲೆ ಅದು ಸರಿಯಾದ ಹೇಳಿಕೆನ ಹೌದು. ಯಾಕಂದ್ರೆ ಇದಕ್ಕೆ ಏನು ಕರಿತೀವಿ, ನಾನ್ ಎಕ್ಸ್ಕ್ಲೂಡಿಬಿಲಿಟಿ ಅಂತ ಕರಿತೀವಿ. ಅಂತಂದ್ರೆ ಸಾರ್ವಜನಿಕ ಸರಕುಗಳನ್ನು ಬಳಸಲು ಯಾರನ್ನೂ ತಡೆಯಲಾಗುವುದಿಲ್ಲ. ಹೌದು, ಅದೇ ಹೇಳಿದ್ನಲ್ಲ, ಬೀದಿ ದೀಪ, ಶಿಕ್ಷಣ, ಆರೋಗ್ಯ. ಈಗ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿರ್ತೀವಿ ಅಂದಮೇಲೆ ಇಲ್ಲ ಆತ ಮಾತ್ರ ಹೋಗಬೇಕು, ಬೇರೆದವರು ಹಾಸ್ಪಿಟ್ಲಿಗೆ ಹೋಗಬಾರ್ದು ಅಂತ ರೂಲ್ಸ್ ಇಲ್ಲ. ಸೊ ಎಲ್ಲರೂ ಕೂಡ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ಬೋದು, ಎಲ್ಲರೂ ಕೂಡ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಹೋಗ್ಬೋದು, ಎಲ್ಲರೂ ಕೂಡ ದಿ ಬೀದಿ ದೀಪಗಳನ್ನು ಅಥವಾ ಪಂಚಾಯತ್ ವ್ಯವಸ್ಥೆಯ ಏನು ಈ ಸವಲತ್ತುಗಳನ್ನ ಪಡ್ಕೊಳ್ಬಹುದು, ಯಾರಿಗೂ ಕೂಡ ರೆಸ್ಟ್ರಿಕ್ಷನ್ಸ್ ಇಲ್ಲ ಅಂತ ಅರ್ಥ. ಸೊ ಹಾಗಾಗಿ ಇದು ಕೂಡ ಸರಿಯಾದ ಹೇಳಿಕೆನೇ ಆಗಿದೆ, ಎರಡು ಕೂಡ ಸರಿಯಾದ ಹೇಳಿಕೆನೇ ಹೌದು. ಹಾಗಿದ್ಮೇಲೆ ಈಗ ಇನ್ನೂ ಒಂದು ಡಿಫ್ರೆಂಟ್ ಆಗಿ ನಾವು ಥಿಂಕ್ ಮಾಡಿದರೆ ಇವುಗಳ ಲಕ್ಷ ಇವುಗಳ ಹಿಂಗಂದ್ರೆ ಏನು ಅನ್ನೋದು ಮೊದಲು ತಿಳ್ಕೊಳ್ಬೇಕು. ಕ್ವಶನ್ ಕೇಳ್ತಿರ್ತಾರೆ, ಇದಕ್ಕೆ ಇಪ್ಪತ್ತು ಕ್ವಶನ್ ರೆಡಿ ಆಗ್ಬೋದು ಈಗ, ಅರ್ಥ ಆಯಿತು. ಸೊ ಇಷ್ಟೇ ಇದೆ ಕಾನ್ಸೆಪ್ಟ್. ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ಇಪ್ಪತ್ತು ಕ್ವಶನ್ಸ್ಗಳು ರೇಸ್ ಮಾಡಬಹುದು, ಅಷ್ಟು ಕಾನ್ಸೆಪ್ಟ್ ಇದೆ ಇದು. ಬಟ್ ಒಂದು ಕಾನ್ಸೆಪ್ಟ್ ಒಂದೇ ಕ್ವಶನ್ ಇದೆ ಅಂತಂದರೂ ಕೂಡ ಅದಕ್ಕೆ ರಿಲೇಟೆಡ್ ಇನ್ಫಾರ್ಮೇಷನ್ ಇದೇ ಇರುತ್ತೆ. ಸೊ ಹಾಗಾಗಿ ಕ್ವಶನ್ ಡಿಫ್ರೆಂಟ್ ಲೆವೆಲಲ್ಲಿ ಕೇಳ್ತಿರ್ತಾರೆ. ಸೊ ಹಾಗಾದರೆ ಹಿಂಗಂದ್ರೆ ಏನು, ಬರಿದಾಗುವಿಕೆ ಬರಿದಾಗದಿರುವಿಕೆ ಅಂದರೆ ಏನು? ಎಸ್, ಒಬ್ಬ ವ್ಯಕ್ತಿ ಉಪಯೋಗಿ ಉಪಯೋಗಿಸಿದರೂ ಇತರರಿಗೆ ಲಭ್ಯತೆ ಕಡಿಮೆಯಾಗುವುದಿಲ್ಲ. ಇದೇ ಏನು ಅಂದ್ರೆ ಬರಿದಾಗದಿರುವಿಕೆ. ಓಕೆನಾ? ಹಾಗಾದರೆ ಉದಾಹರಣೆ ಏನು ಹೇಳ್ತೀವಿ? ಎಸ್, ಬೀದಿ ದೀಪಗಳು ಬೆಳಕು ಅಂತೇಳಿ. ಅಂದರೆ ಒಬ್ಬನು ನೋಡಿದರೆ ಇತರರಿಗೆ ಬೆಳಕು ಕಡಿಮೆ ಆಗುವುದಿಲ್ಲ, ಆತನು ಕೂಡ ಅದನ್ನು ಬಳಕೆ ಮಾಡಬಹುದಲ್ಲ. ಸೊ ನೆಕ್ಸ್ಟು ಮುಖ್ಯ ಅಂಶ ಏನು ಗಮನಿಸ್ಬೋದು ಇಲ್ಲಿ? ಸರಕುಗಳ ಉಪಯೋಗ ಹಂಚಿಕೊಳ್ಳಬಹುದು. ಅಥವಾ ಒಬ್ಬರಿಂದ ಮತ್ತು ಅಂದರೆ ಎಲ್ಲರೂ ಯೂಸ್ ಮಾಡ್ಬೋದು ಅಂತ ಅರ್ಥ. ಅಲ್ಲಿ ಯಾರೇ ಇವನೇ ಅಷ್ಟು ಯೂಸ್ ಮಾಡಬೇಕಂತಿಲ್ಲ, ಯಾರಿಗೂ ತೊಂದರೆ ಆಗುವುದಿಲ್ಲ. ಸೊ ಇದು ಬಹಳ ವಿಶೇಷವಾಗಿರುವಂಥದ್ದು. ನೆಕ್ಸ್ಟು ಇಲ್ಲಿ ಅಂದರೆ ಅಂದರೆ ಇಲ್ಲಿ ಗಮನಿಸ್ಬೋದು ನೋಡಿ. ಸೊ ಇವನ್ನ ಏನು ಮಾಡೋಕ್ಕಾಗಂಗಿಲ್ಲ ಅಂತಂದ್ರೆ ಯಾರಿಂದಲೂ ಅಂದ್ರೆ ಅವು ಯಾವಾಗಲೂ ಕೂಡ ಬರಿದಾಗೋದಿಲ್ಲ ಅನ್ನೋದನ್ನು ಕ್ಲಿಯರಾಗಿ ಹೇಳ್ಕೊಡ್ತಾ ಇದೆ. ಸೊ ನಾನು ನೆಕ್ಸ್ಟ್ ಎರಡನೇದು ಯಾವುದು ಅಂತಂದರೆ ಹೊರಗಿಡಲಾಗದಿರುವಿಕೆ. ಎಸ್, ಹಿಂಗಂದ್ರೆ ಏನು? ಎಸ್, ಅರ್ಥ ಏನು ಅಂದರೆ ಸರಕುಗಳನ್ನು ಉಪಯೋಗಿಸಲು ಯಾರನ್ನೂ ತಡೆಯಲಾಗುವುದಿಲ್ಲ, ಎಲ್ಲರೂ ಕೂಡ ಬಳಕೆ ಮಾಡಬಹುದು ಅಂತಹ ಸರಕುಗಳು. ಮತ್ತು ಗಾಳಿ, ಉದಾಹರಣೆ ಗಾಳಿ ಮತ್ತು ರಾಷ್ಟ್ರೀಯ ರಕ್ಷಣಾ ಸೇವೆಗಳಾಗಿರ್ಬೋದು. ಗಾಳಿ ಅಂತ ಯಾಕೆ ಬಂತು? ಎಸ್, ಸರ್ಕಾರ ಕೂಡ ಏನು ಮಾಡುತ್ತೆ? ಶುದ್ಧ ಗಾಳಿಯನ್ನು ಪೂರೈಕೆ ಮಾಡುತ್ತೆ, ಅಂದರೆ ಮಾಲಿನ್ಯವನ್ನು ತಡೆಗಟ್ಟುವಂಥ ಪ್ರಯತ್ನ ಮಾಡುತ್ತೆ. ಕೈಗಾರಿಕೆಗಳಿಂದ ಹೊರಸೂಸುವಂಥ ಕೆಟ್ಟ ಧಾಳಿ, ಇದೇನು ಗಾಳಿ ಆಗಿರ್ಬೋದು ಅಥವಾ ಕಲುಷಿತ ನೀರಾಗಿರ್ಬೋದು, ಇವುಗಳನ್ನು ತಡೆಗಟ್ಟುವಂಥ ಪ್ರಯತ್ನ ಮಾಡುತ್ತೆ. ನಾವು ಸಾರ್ವಜನಿಕ ಸರಕಂತ ಬಂದರೆ ಎಕ್ಸ್ಟ್ರಾನಿಟೀಸ್ ಅಂತ ಬರ್ತವೆ, ಅಂದ್ರೆ ಬಾಹ್ಯತೆಗಳಂತ ಬರ್ತವೆ, ಅವೆಲ್ಲ ಕಲ್ತ್ರೆ ಇದೆಲ್ಲ ಕಾನ್ಸೆಪ್ಟ್ ನಮಗೆ ಮತ್ತಷ್ಟು ಈಸಿಯಾಗಿ ಅರ್ಥ ಆಗುತ್ತೆ. ಅದು ಓಕೆ. ಸೊ ಈಗ ಏನಾಗುತ್ತಂದರೆ ಅದನ್ನೆಲ್ಲ ತಡೆಗಟ್ಟುವ ಮೂಲಕ ಜನರಿಗೆ ಬೇಕಾದಂಥ ಒಂದು ಒಳ್ಳೆಯ ಗಾಳಿಯ ವಾತಾವರಣ ಮತ್ತು ವಾತಾವರಣ ನಿರ್ಮಾಣ ಮಾಡುವಂಥ ಪ್ರಯತ್ನ ಕೂಡ ಸರ್ಕಾರ ಮಾಡ್ತಾ ಇರುತ್ತೆ. ಅದಕ್ಕೂ ಕೂಡ ನಾವು ಏನು ಕರಿಬೇಕು? ಸಾರ್ವಜನಿಕ ಸರಕು ಅಂತಲೇ ಕರಿಬೇಕಾಗತ್ತೆ. ಸೊ ಕ್ವಶನ್ ಭಾಳ ಸೂಕ್ಷ್ಮವಾಗಿ ಬಂದರೆ ಹಿಂಗೂ ಕೂಡ ಕ್ವಶನ್ ಬರ್ತಿರ್ತವೆ. ಈಗ ನೆಕ್ಸ್ಟು, ಯಾರನ್ನು ಇದರಿಂದ ಏನು ಮಾಡಲಾಗೋದಿಲ್ಲ, ಹೊರಗಿಡಲು ಸಾಧ್ಯವೇ ಇಲ್ಲ. ಹಾಗಿದ್ಮೇಲೆ ಎಲ್ಲರೂ ಉಪಯೋಗಿಸಬೇಕು ಮತ್ತು ಬಳಕೆಯನ್ನು ತಡೆಯುವಂತಿಲ್ಲ. ಸೊ ಹಾಗಾಗಿ ಇದು ಏನಾಗುತ್ತಂದ್ರೆ ಸಾರ್ವಜನಿಕ ಸರಕು ಅನ್ನೋದು ಬರಿದಾಗದಿರುವಿಕೆ ಮತ್ತು ಹೊರಗಿಡಲಾಗದಿರುವಿಕೆ ಎಂಬ ಎರಡು ಲಕ್ಷಣಗಳನ್ನು ಹೊಂದಿದೆ. ಈ ಎರಡು ಲಕ್ಷಣಗಳಿವೆ, ಕ್ಲಿಯರ್ ಮಾಡ್ಕೊಂಡ್ಬಿಡಿ. ಇವೆರಡು ಸಾರ್ವಜನಿಕ ಸರಕುಗಳ ಲಕ್ಷಣಗಳು ಅಂತ ತಿಳ್ಕೊಂಡ್ಬಿಡಿ. ಈಗ ಈ ಕನ್ಫರ್ಮೇಷನ್ ಸಿಗ್ತಾ ನೆಕ್ಸ್ಟ್ ಹೋಗೋಣ. ಸೊ ಇವಾಗ ಹೇಳಿಕೆಯನ್ನು ಹೆಂಗೆ ನಾವು ಪ್ರೆಸೆಂಟ್ ಮಾಡಬೇಕು? ಎಸ್, ಎ ಹೇಳಿಕೆ ಏನು ಹೇಳುತ್ತೆ? ಲಕ್ಷಣ ಯಾವುದು ಅಂದರೆ ಬರಿದಾಗದಿರುವಿಕೆ ಬಗ್ಗೆ ಹೇಳುತ್ತೆ. ಎರಡನೇ ಹೇಳಿಕೆ ಏನು ಹೇಳುತ್ತೆ? ಎಸ್, ಹೊರಗಿಡಲಾಗದಿರುವಿಕೆ ಅನ್ನೋ ಲಕ್ಷಣ ಹೇಳ್ತಾ ಇದೆ. ಎರಡೂ ಸಾರ್ವಜನಿಕ ಸರಕುಗಳು ಲಕ್ಷಣಗಳು ಸತ್ಯವೇ. ಹೌದು, ಎರಡೂ ಕೂಡ ಕನ್ಫರ್ಮ್ ಇದೇ, ಸಾರ್ವಜನಿಕ ಸರಕುಗಳ ಒಂದು ಲಕ್ಷಣಗಳೇ ಹೌದು. ಆದರೆ ಆರ್ ಎಯ ಸರಿಯಾದ ವಿವರಣೆ ಅಲ್ಲ. ನೋಡಿ, ಸೊ ಹೇಗಿದೆ ಅಂದ್ರೆ, ಏಕೆಂದರೆ ಇದು ಬೇರೆ ಲಕ್ಷಣವನ್ನು ವಿವರಿಸುತ್ತದೆ. ಎಸ್, ಇದ್ರ ಮೇಲೆ ಇದು ಡಿಪೆಂಡ್ ಆಗಿಲ್ಲ ಅಥವಾ ಇದ್ರ ಮೇಲೆ ಇದು ಡಿಪೆಂಡ್ ಆಗಿಲ್ಲ. ಇವು ಬೇರೆ ಬೇರೆ ಲಕ್ಷಣಗಳದಾವ. ಇವು ಬೇರೆ ಬೇರೆ ಲಕ್ಷಣಗಳನ್ನ ಅಂದಮೇಲೆ ಒಂದಕ್ಕೊಂದು ಸಂಬಂಧ ಇಲ್ಲ. ಹಾಗಿದ್ಮೇಲೆ ಬೇರೆ ಬೇರೆ ಅದಾವ ಅಂದಮೇಲೆ ಅದ್ರ ಮೇಲೆ ಅದು ಡಿಪೆಂಡ್ ಆಗಿಲ್ಲ, ಅದರಿಂದ ಅದು ಹುಟ್ಟಿಲ್ಲ, ಇದರಿಂದ ಅದು ಹುಟ್ಟಿಲ್ಲ. ಹಾಗಿದ್ಮೇಲೆ ಕನ್ಫರ್ಮ್ ಆಯ್ತು ಈಗ. ಎಸ್, ಇವೆರಡೂ ಲಕ್ಷಣಗಳು ಕ ಸರಿನ ಅದಾವ. ಆದರೆ ಎ ಈ ಏನು ಇಲ್ಲಿದೆ ನೋಡಿ, ಆರ್ ಆರ್ ಅನ್ನೋದು ಏನಾಗಿದೆ ಅಂದ್ರೆ ಏಕ ಒಂದು ಸರಿಯಾದ ವಿವರಣೆ ಅಲ್ವೇ ಅಲ್ಲ, ಯಾಕಂದ್ರೆ ಸಂಬಂಧಪಟ್ಟಿಲ್ಲ ಅದು. ಹಾಗಿದ್ಮೇಲೆ ಆನ್ಸರ್ ಏನಾಗುತ್ತೆ? ಎಸ್, ಆನ್ಸರ್ ಎಕ್ಸಾಕ್ಟ್ಲಿ ಸರಿಯಾದ ವಿವರಣೆ ಅಲ್ಲ ಅಂತೇಳಿ ಒಂದು ಆಪ್ಷನ್ ಇದೆ ನೋಡಿ, ಅದು ನಿಮಗೆ ಕ್ಲಿಯರ್ ಸಿಗುತ್ತೆ. ಈಗ ತೋರಿಸ್ತೀನಿ ನಾನು ನಿಮಗೆ.
ಓಕೆ, ಇಲ್ಲಿ ಗಮನಿಸ್ಬೋದು ನೋಡಿ. ಸೊ ಎರಡು ರೀತಿಯ ಕ್ವಶನ್ ಕೇಳಿದ್ದಾರೆ. ಓಕೆ, ಒಂದು ಕಡೆ ಏನು ಮಾಡಿದ್ದಾರೆ ಅಂತಂದ್ರೆ ಈ ಥರ ಕೇಳಿ ವಿವರಣೆ ಅಲ್ಲ ಅಂತ ಕೇಳಿದ್ದಾರೆ, ವಿವರಣೆ ಅಂತ ಕೇಳಿದ್ದಾರೆ. ಹಾಗಾಗಿ ಎ ಆನ್ಸರ್ ಏನಾಗುತ್ತೆ, ಕರೆಕ್ಟ್ ಆನ್ಸ್ ಆಗುತ್ತೆ. ನೀವು ಯಾವುದು ಗೆಸ್ ಮಾಡಿದ್ರಿ ನೋಡಿ, ಅದು ಆನ್ಸರ್ ರೈಟ್ ಆಗಿತ್ತಂದರೆ you are good, wrong ಆಗಿತ್ತಂದ್ರೂ no problem. ಅದು ಸ್ವಲ್ಪ ಕಾನ್ಸೆಪ್ಟ್ ನಿಮ್ಗೆ ಅರ್ಥ ಆಗಿತ್ತು ಅಂದರೆ ಓಕೆ, ಅರ್ಥ ಆಗಲಿಲ್ಲ ಅಂದರೆ ಈಗ ಕಾನ್ಸೆಪ್ಟ್ ಕ್ಲಿಯರ್ ಆಯಿತು ಈಗ. ಸೊ ಇನ್ಮೇಲೆ ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಕ್ವಶನ್ ಕೇಳಿದ್ರು ಕೂಡ ನೀವು ಆನ್ಸರ್ ಮಾಡ್ತೀರಿ, ಯಾಕಂದ್ರೆ ಅಷ್ಟು ವಿಷಯ ನಿಮಗೆ ಈಗ ಕನ್ಫರ್ಮೇಷನ್ ಸಿಕ್ಕಿದೆ, ಹೇಗೆ ಏನು ಎಂತ ಅಂತೇಳಿ ಗೊತ್ತಾಗಿದೆ. ಸೊ ಇದು ಏನು ಆನ್ಸರ ಈ ರೀತಿಯಾಗಿ ಫೈಂಡ್ ಔಟ್ ಮಾಡ್ಕೊಳ್ಬೇಕಾಗತ್ತೆ ನೋಡಿ. ಜಸ್ಟ್ ನಾವು ಅರ್ಥ ಮಾಡ್ಕೊಳ್ಳೋಕೆ ಎಷ್ಟು ಟೈಮ್ ತೆಗೆದುಕೊಳ್ತಾ ಇದೆ. ಸೊ ಎಕ್ಸಾಮ್ದಲ್ಲಿ ಕೂಡ ಅಟ್ಲೀಸ್ಟ್ ಒಂದು ಲಿಮಿಟೆಡ್ ಒಂದು ಅವಧಿ ಬೇಕಾಗತ್ತೆ ನಮಗೆ. ಸೊ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಎಲ್ಲಿ ಸಂಬಂಧಪಟ್ಟಿದೆ, ಇದಕ್ಕೆ ಸಂಬಂಧಪಟ್ಟಿದೆ ಅಂತೇಳಿ ಗೊತ್ತಾಗಬೇಕಾತಂದ್ರೆ ನಾವು ಈಗಾಗಲೇ ಸ್ಟಡಿಯನ್ನು ಭಾಳ ಡೆಪ್ತ್ ಲೆವೆಲ್ ಮಾಡಿರಬೇಕಾಗತ್ತೆ. ಅವಾಗ ಇದು ಕನ್ಫರ್ಮೇಷನ್ ಸಿಗುತ್ತೆ. ಭಾಳ ಜನ ರಾಂಗ್ ಏನಾಗುತ್ತೆ, ಡಿ ಆನ್ಸರ ಮಾಡ್ಬೋದು ಹಾಗೆ ಅನಿಸುತ್ತೆ. ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ಎರಡೂ ಕೂಡ ಸೇಮ್, ಎರಡೂ ಕೂಡ ಕರೆಕ್ಟಾದ ಒಂದಮೇಲೆ ಮೇ ಬಿ ಇರ್ಬೋದಲ್ಲ ಆನ್ಸರ್ ಮಾಡ್ತಿರ್ತಾರೆ. ಬಟ್ ಇವೆರಡೂ ಸರಿ ಇದ್ದರೂ ಕೂಡ ಎಗೆ ಆರ್ ಸರಿಯಾದ ವಿವರಣೆ ಹೌದಾ ಅಲ್ವಾ, ಅದು ಮತ್ತೆ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಕ್ವಶನ್ ಟ್ವಿಸ್ಟ್ ಮಾಡೋದೇ ಇಲ್ಲೇ, ಇಂಥ ಕ್ವಶನ್ಸ್ಗಳು ಬೇಗ ಅರ್ಥ ಆಗಬೇಕಾಗತ್ತೆ ನಮಗೆ. ಸೊ ಆಗಿದ್ಮೇಲೆ ಸೊ ಇದು ಒಂದು ಕ್ವಶನ್ ಏನು ಮಾಡಿವಿ ಅಂದ್ರೆ ಈ ಕ್ಲಾಸಲ್ಲಿ ವಿಶೇಷವಾಗಿ ಡಿಸ್ಕಷನ್ ಮಾಡಿವಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೊಂದು ವಿಡಿಯೋ, ಮತ್ತೊಂದು ಒಂದು ಕ್ವಶನ್ನ ತೆಗೆದುಕೊಂಡು ಬರ್ತೀನಿ. ಸೊ ಹೇಗೆ ಕ್ವಶನ್ಗೆ ಆನ್ಸರ್ ಮಾಡಬೇಕು ಏನು ಅನ್ನೋದು ನಿಮಗೆ ಕನ್ಫರ್ಮ್ ಸಿಗುತ್ತೆ. ಒಂದು ಕ್ವಶನ್ ಡಿಸ್ಕಷನ್ ಮಾಡುವಲ್ಲಿ ಎಷ್ಟೋ ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡುವಂಥ ಎಬಿಲಿಟಿ ಈ ಕ್ಲಾಸ್ಗಳಿಂದ ನಿಮಗೆ ಸಿಗುತ್ತೈತೆ ಅಂತ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ನಿಮಗೂ ಕೂಡ ಅದು ಹೆಲ್ಪ್ ಆಗುತ್ತೆ. ಸೊ ನಿಮಗೆ ಮತ್ತೆ ಯಾವ ಕ್ವಶನ್ಸ್ದು ಏನಾದರೂ ಬೇಕಿದ್ದರೆ, ಯಾವ ಕ್ವಶ್ ಯಾವ ಸಬ್ಜೆಕ್ಟ್ಗೆ ಯಾವ್ಯಾವ ಕ್ವಶನ್ ಭಾಳ ಡಿಫಿಕಲ್ಟ್ ಅಂತ ಅನ್ಸ್ ಅನಿಸ್ತಿದ್ರೆ ಅವುಗಳನ್ನು ನನಗೆ ಕಮೆಂಟ್ ಮಾಡಿ ಕೂಡ ನೀವು ತಿಳಿಸಬಹುದು. ಅವುಗಳ ಮೂಲಕ ನಾನು ಮತ್ತೆ ಆ ಒಂದು ಕ್ವಶನ್ಸ್ಗಳನ್ನ ತೆಗೆದುಕೊಂಡು ನಿಮಗೆ ಆನ್ಸರನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಓಕೆನಾ? ಧನ್ಯವಾದಗಳು.